ಉಬಾರ್ ಡೋನರ್ಸ್ ಉಪ್ಪಿನಂಗಡಿ ಎಂಬ ಸಂಸ್ಥೆಯು ಕಳೆದ 12 ವರ್ಷಗಳಿಂದ ನಾವು ಉಪ್ಪಿನಂಗಡಿಯ ಎಲ್ಲ ಯುವಕರು ಸೇರಿ ಸಂಘಟಿಸ್ತಾ ಬಂದಿದ್ದೇವೆ. ನಾವು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿದ್ದೇವೆ. ಸೌಹಾರ್ದಯುತವಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ನೆರವೇರಿಸಿದ್ದೇವೆ. ಅದರ ಫಲವಾಗಿ ನಮಗೆ ಇಂದು Kannada ರಾಜ್ಯೋತ್ಸವದ ದಕ್ಷಿಣ Kannada ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನಮಗೆ ನೀಡಿದ್ದಾರೆ. ಉಪ್ಪಿನಂಗಡಿಗೆ ಒಂದು ಹೆಮ್ಮೆಯ ವಿಚಾರವಾಗಿದೆ ಇದು. ಇದಕ್ಕೆ ಸಹಕರಿಸಿದ ನಮ್ಮ ಶಾಸಕರು ಅಶೋಕ್ ರೈ ಅವರಿಗೂ, ಅದೇ ರೀತಿ ನಮ್ಮ ಸ್ಪೀಕರಾದ UT Khader ಅವರಿಗೂ, ನಮ್ಮ ಜಿಲ್ಲಾಧ್ಯಕ್ಷರಾದ ಹರೀಶ್ ಕುಮಾರಿಗೂ, ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ರಾಜ್ಯೋತ್ಸವ ದಕ್ಷಿಣ Kannada ಜಿಲ್ಲಾ ಪ್ರಶಸ್ತಿಯು ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಜಾತಿ ಧರ್ಮ ನೋಡದೆ ನಾವು ಎಲ್ಲರಿಗೂ ಸಹಕಾರವನ್ನು ನೀಡುತ್ತಾ ಬಂದಿದ್ದೇವೆ. ಅದೇ ರೀತಿ ನಮಗೂ ದಾನಿಗಳು ಈ ಸಂಸ್ಥೆಯನ್ನು ನೋಡಿ ಎಲ್ಲರೂ ಸಹಕರಿಸಿದ್ದಾರೆ. ಎಲ್ಲರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಮಗೆ ಸಹಕರಿಸಿದ ದಾನಿಗಳು, ಅದೇ ಅನಿವಾಸಿ ಉಪ್ಪಿನಂಗಡಿಗರು ಮತ್ತು ಉಪ್ಪಿನಂಗಡಿಯ ವರ್ತಕರು ಎಲ್ಲರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಮುಂದಕ್ಕೂ ನಮಗೆ ಇಂಥ ಬಡವರಿಗೆ ಸಹಕಾರವನ್ನು ನೆರವೇರಿಸಲು ಅಲ್ಲಾಹನು ತೌಫೀಕ್ ನೀಡಲೆಂದು ಹಾರೈಸ್ತೇನೆ.
ಶಬೀರ್ ಕೆಂಪಿ ನೇತೃತ್ವದ ಅವರ ಅಧ್ಯಕ್ಷತೆಯಲ್ಲಿ ನಾವು ಉಪ್ಪಿನಂಗಡಿಯಲ್ಲಿ ಹಲವು ಸಮಾಜಮುಖಿ ಕೆಲಸಗಳನ್ನು ಮಾಡಿ ಹಲವು ಬಡವರ ಕಣ್ಣೀರು ಒರೆಸುವಂಥ ಕೆಲಸಗಳನ್ನು ನಾವು ಮಾಡಿರುತ್ತೇವೆ. ಪವಿತ್ರ ರಂಜಾನ್ ಮಾಸದಲ್ಲಿ ಹಸಿದವರಿಗೆ ಸುಮಾರು 500ಕ್ಕಿಂತ ಹೆಚ್ಚು ಕಿಟ್ಗಳನ್ನು ಕೊಟ್ಟುಕೊಂಡು ಬಡವರಿಗೆ, ಸೂರಿಲ್ಲದವರಿಗೆ ಮನೆ ಕಟ್ಟಿಕೊಡುವಂಥ ಕೆಲಸಗಳು, ಸುಮಾರು ಆಸ್ಪತ್ರೆಯಲ್ಲಿ ಡಿಸ್ಚಾರ್ಜ್ ಆಗಲು ಹಣಕಾಸಿನ ವ್ಯವಸ್ಥೆ ಇಲ್ಲದವರಿಗೆ ಅವರ ಬಿಲ್ಲಿಗೆ ಡಿಸ್ಚಾರ್ಜ್ ಮಾಡುವಂಥ ವ್ಯವಸ್ಥೆಗಳನ್ನು ಮಾಡಿಕೊಂಡು ಬರುವಂಥ, ಅದರೊಟ್ಟಿಗೆ ಹಲವು ಮದುವೆ ಸಮಯ ಕಳೆದು ಇನ್ನೂ ಫಿನಾನ್ಷಿಯಲ್ ವ್ಯವಸ್ಥೆ ಇಲ್ಲದವರಿಗೆ ದುಡ್ಡಿನ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದುಕೊಂಡು ಹಲವು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿರುವ ಶಬೀರ್ ಕೆಂಪಿ ನೇತೃತ್ವದ ಅವರ ಅಧ್ಯಕ್ಷತೆಯಲ್ಲಿ ಉಬಾರ್ ಡೋನರ್ಸ್ ಹಾಗೂ ಉಬಾರ್ ಸ್ಪೋರ್ಟಿಂಗ್ ಕ್ಲಬ್ ಇದರ ನಮ್ಮ ಈ ಸಮಾಜಮುಖಿ ಕೆಲಸಗಳನ್ನು ಗುರುತಿಸಿ ಇವತ್ತು 2025ರ Kannada ದಕ್ಷಿಣ Kannada ಜಿಲ್ಲಾ ರಾಜ್ಯೋತ್ಸವಕ್ಕೆ ನಮ್ಮನ್ನು ಆಯ್ಕೆ ಮಾಡಿರುತ್ತಾರೆ. ಇದು ನಮಗೆ ಮಾತ್ರ ಅಲ್ಲ, ಇಡೀ ನಮ್ಮ ಉಪ್ಪಿನಂಗಡಿಗೆ ಒಂದು ಸಂಭ್ರಮದ ವಾತಾವರಣವನ್ನು ಸೃಷ್ಟಿಸಿದೆ. ನಮ್ಮ ಉಪ್ಪಿನಂಗಡಿಗೆ ಒಂದು ನಮ್ಮ ಕಿರೀಟಕ್ಕೊಂದು ಗರಿ ಬಂದಂತಾಗಿದೆ. ಈ ಪ್ರಶಸ್ತಿಗೆ ನಾವು ಇಂದು ಈ ಹಂತಕ್ಕೆ ಮುಟ್ಟಲು ನಮ್ಮೊಂದಿಗೆ ಸಹಕರಿಸಿದ ನಮ್ಮೆಲ್ಲ ದಾನಿಗಳು, ನಮ್ಮೆಲ್ಲ ಆರ್ಥಿಕ ವ್ಯವಸ್ಥೆಯನ್ನು ಯಾವುದೇ ಸಮಯಕ್ಕೆ ಯಾವುದೇ ಕಷ್ಟ ಬಂದಾಗ ನಾವು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಒಮ್ಮೆ ಮನವಿ ಸಲ್ಲಿಸಿದಾಗ ನಮ್ಮ ಊರಿನ ಅನಿವಾಸಿ ಉಪ್ಪಿನಂಗಡಿಯವರು ಹಾಗೂ ಹೊರ ರಾಷ್ಟ್ರಗಳಲ್ಲಿ ದುಡಿಯುತ್ತಿರುವ ನಮ್ಮ ಸಹೋದರರು ಕೂಡಲೇ ಯಾವುದೇ ವ್ಯವಸ್ಥೆ ನಾವು ಕೇಳಿದಾಗ ಕೂಡಲೇ ಒಂದೇ ದಿವಸ 24 ಗಂಟೆಗಳಲ್ಲಿ ಯಾವುದೇ ಎಷ್ಟೇ ದೊಡ್ಡ ಮೊತ್ತದ ಕಲೆಕ್ಷನ್ ಆದರೂ ನಾವು ಅದರಲ್ಲಿ ಮಾಡಿ ಯಶಸ್ವಿಯಾಗಿ ಅವರಿಗೆ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದೆ. ಸೊ ಇದೆಲ್ಲ ಕ್ರೆಡಿಟನ್ನು ನಾವು ಅವರಿಗೂ ಸಲ್ಲಿಸುತ್ತಾ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ಜಿಲ್ಲಾಡಳಿತಕ್ಕೂ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.